KSS ಮಹಾವಿದ್ಯಾಲಯದ ಪ್ರಥಮ ವರ್ಷದ ಬಿ.ಎ, ಬಿ.ಕಾಂ ವಿದ್ಯಾರ್ಥಿಗಳ ಸ್ವಾಗತ ಹಾಗೂ ಸಾಂಸ್ಕೃತಿಕ ಕ್ರೀಡಾ ಚಟುವಟಿಕೆಗಳ ಸಮಾರಂಭ. ರೋಣನಗರದ ಪ್ರತಿಷ್ಠೆ ಹೊಂದಿರುವ ಮಹಾವಿದ್ಯಾಲಯವಾಗಿರುವ KSS ಮಹಾವಿದ್ಯಾಲಯದ ಪ್ರಥಮ ವರ್ಷದ ಬಿ.ಎ, ಬಿ.ಕಾಂ ವಿದ್ಯಾರ್ಥಿಗಳ ಸ್ವಾಗತ ಹಾಗೂ ಸಾಂಸ್ಕೃತಿಕ ಕ್ರೀಡಾ ಎನ್ಎಸ್ಎಸ್ ಚಟುವಟಿಕೆಗಳ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಆರಂಭದಲ್ಲಿ ಪ್ರಥಮ ವರ್ಷದ ಬಿ.ಎ, ಬಿ.ಕಾಂ ವಿದ್ಯಾರ್ಥಿಗಳಿಗೆ KSS ಮಹಾವಿದ್ಯಾಲಯದ ಅಧ್ಯಕ್ಷರಾದ ರವೀಂದ್ರನಾಥ ಬಿ. ದಂಡಿನವರು ವಿದ್ಯಾರ್ಥಿಗಳಿಗೆ ಪುಷ್ಪ ನೀಡುವ ಮೂಲಕ ಸ್ವಾಗತವನ್ನು ಕೋರಿದರು. ಹಾಗೆ ವಿಜೃಂಭಣೆಯಿಂದ ವಿದ್ಯಾರ್ಥಿಗಳನ್ನು ಸ್ವಾಗತವನ್ನು ಕೋರಿದರು. ಕಾರ್ಯಕ್ರಮವು ಪ್ರಾರ್ಥನೆಯೊಂದಿಗೆ ಆರಂಭಗೊಂಡಿತು. ನಂತರ ವೇದಿಕೆ ಮೇಲಿರುವ ಅತಿಥಿ ಹಾಗೂ ಅಧ್ಯಕ್ಷರನ್ನ ಮಹಾವಿದ್ಯಾಲಯದ ಪ್ರಾಚಾರ್ಯರು ಸ್ವಾಗತವನ್ನು ಮಾಡಿದರು. ಕಾರ್ಯಕ್ರಮದ ನಂತರ ವೇದಿಕೆ ಅತಿಥಿ ಮಹೋದಯರಿಗೆ ಶ್ರೀಮತಿ ಜ್ಯೋತಿ ಮೇಡಮ್ ಅವರಿಗೆ ಮಾಲಾರ್ಪಣೆಯ ಕಾರ್ಯಕ್ರಮ ಮೂಲಕ ಗೌರವ ಸಲ್ಲಿಸಿದರು. ನಂತರ ದೀಪ ಬೆಳಗಿಸುವ ಮೂಲಕ ವೇದಿಕೆ ಅತಿಥಿ ಮಹೋದಯರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಹಾಗೆ ಮಹಾವಿದ್ಯಾಲಯದ ಸಂಸದ ಉದ್ಘಾಟನೆಯನ್ನು ಮಾಡಲಾಯಿತು. ಸಂದರ್ಭದಲ್ಲಿ ಉಪನ್ಯಾಸಕರಾದ ಯು ಬಿ ಬಸನಗೌಡರು ಸಂಸತ್ ಪದಾಧಿಕಾರಿಗಳಿಗೆ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದರು. ಡಾಕ್ಟರ್ ಎಸ್ ಆರ್ ನದಾಫ್ ಉಪನ್ಯಾಸಕರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ನಂತರ ಉಪನ್ಯಾಸಕರಾದ ಎಚ್ ಎಂ ಜಂತಲಿ ಅವರು ಅತಿಥಿಗಳನ್ನು ಪರಿಚಯ ಮಾಡಿಕೊಟ್ರು. ಕಾರ್ಯಕ್ರಮದ ಅತಿಥಿ ಸ್ಥಾನವನ್ನು ವಹಿಸಿದ ಪ್ರೊಫೆಸರ್ ಸಿದ್ದೇಶ್ ಕೆ, ಸಹಾಯಕ ಪ್ರಾಧ್ಯಾಪಕರು, ಗಜೇಂದ್ರಗಡ ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ರವೀಂದ್ರನಾಥ್ ಬಿ ದಂಡಿನ, ಅಧ್ಯಕ್ಷರು, ಕನಕದಾಸ ಶಿಕ್ಷಣ ಸಮಿತಿ ಗದಗ ಹಾಗೂ ಭಾರತ ಸರ್ಕಾರದ ಆಹಾರ ನಿಗಮದ ರಾಜ್ಯ ನಿರ್ದೇಶಕರು ಇವರು ಕೂಡ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ನಂತರ ಕಾರ್ಯಕ್ರಮದಲ್ಲಿ ಲಲಿತಾ ಮೇಡಮ್ ಅವರು ವೇದಿಕೆ ಅತಿಥಿ ಮಹೋದಯರಿಗೆ ವಂದನೆಗಳನ್ನು ಸಲ್ಲಿಸಿ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು. ಕಾರ್ಯಕ್ರಮವನ್ನು ಉಪನ್ಯಾಸಕ ಕೆ ಕೆ ಕಲ್ಲಪ್ಪನವರು ನಿರೂಪಣೆ ಮಾಡಿದರು. ಸಂದರ್ಭದಲ್ಲಿ ವೇದಿಕೆ ಮೇಲೆ I B ದಂಡಿನ, ಸ್ಥಾನಿಕ ಮುಖ್ಯಸ್ಥರು ರೋಣ, ಮುತ್ತಣ್ಣ ಲಿಂಗನಗೌಡರು, ಬಿಜೆಪಿ ಗದಗ ಜಿಲ್ಲಾ ಮಾಜಿ ಅಧ್ಯಕ್ಷರು ರೋಣ, ಅಶೋಕ ದೇಶಣ್ಣವರು, ಬಿಜೆಪಿ ಮುಖಂಡರು ರೋಣ, ಸಿಬಿ ಪೊಲೀಸ್ ಪಾಟೀಲ್ ಪ್ರಾಚಾರ್ಯರು, KSS college Ron, Shrimati A H Naikar ಪ್ರಾಚಾರ್ಯರು ಹಾಗೂ ಎಸ್ಎಸ್ಬಿ ಬಿಪಿಯು ಕಾಲೇಜ್ ರೋಣ, ವೈಎಸ್ ಕುರಿ ಮುಖ್ಯೋಪಾಧ್ಯಾಯರು ಹಾಗೂ ಸಿಬ್ಬಂದಿ ವರ್ಗ, ಎಸ್ಎಸ್ಪಿ ಪ್ರೌಢಶಾಲೆ ರೋಣ, ಕುಮಾರ್ ವಿಶ್ವನಾಥ್ ಕುರಿ ವಿದ್ಯಾರ್ಥಿಗಳ ಪ್ರಧಾನ ಕಾರ್ಯದರ್ಶಿ ಹಾಗೂ ಮಹಾವಿದ್ಯಾಲಯದ ಉಪನ್ಯಾಸಕ ಬಳಗ, ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡ, ರೋಣ.
ಕಾರ್ಯದರ್ಶಿಗಳಾಗಿರ್ತಕ್ಕಂಥ, ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀ ರವೀಂದ್ರನಾಥ್ ಬಿ ಗಣೇಶ್ ಸರ್ ಅವರು ಪುಷ್ಪವನ್ನು ಕೊಡುವುದರ ಮೂಲಕ ಪ್ರಥಮ ವರ್ಷದ ಬಿ.ಎ ಮತ್ತು ಬಿ.ಕಾಂ ವಿದ್ಯಾರ್ಥಿಗಳನ್ನ ಮನತುಂಬಿ ಸ್ವಾಗತಿಸಿಕೊಳ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಅತ್ತಿಗೆ ಮನೆಯಲ್ಲಿ ಪ್ರೀತಿಯಿಂದ ಹಲಸಿನ ಕಡುಬು ಸೇಮ್ ಸ್ಯಾವಿಗೆ.
ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ದೀಪ ಬೆಳಗುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನ, ಚಾಲನೆಯನ್ನ ನೀಡತಕ್ಕಂತ ಎಲ್ಲ ಗಣ್ಯಾತಿ ಗಣ್ಯರಿಗೆ ತುಂಬ ಹೃದಯದ ಉದ್ಘಾಟನೆಯನ್ನ ಕೈಗೊಳ್ಳಬೇಕು.
ಹಾಗೆ.
ಅದೇ ರೀತಿ 2019-20ರೊಳಗ ಸಮಾಜಶಾಸ್ತ್ರ ವಿಷಯದಲ್ಲಿ ಸಂಗೀತ ಪಲ್ಯದ ಎಂಬ ವಿದ್ಯಾರ್ಥಿನಿಯು ಪ್ರಥಮ ಶ್ರೇಣಿಯನ್ನು.
Good afternoon, everyone. ಎಲ್ಲರಿಗೂ ಶುಭ ಮಧ್ಯಾಹ್ನದ ಶುಭಾಶಯಗಳು. ಒಂದು ಮಾಯಾ ಆಂಗ್ಲೋ ಅವರು ಒಂದು ಕೋಟ್ ಹೇಳ್ತಾರ, ಅದನ್ನ ಸ್ಟಾರ್ಟ್ ಮಾಡಿ ನಾವು ಸರ್.
ನಮಸ್ತಸ್ಯೈ ನಮೋ ನಮಃ ಎಂದು ನವರಾತ್ರಿಯ ಪ್ರತೀಕವಾದ ಶ್ರೀ ಜಗನ್ಮಾತೆಯನ್ನು ಸ್ಮರಿಸುತ್ತಾ, ಕನಕದಾಸ ಶಿಕ್ಷಣ ಸಮಿತಿ ಪ್ರಸ್ತುತ KSS ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ರೋಣ 2025-26ನೇ ಸಾಲಿನ ಪ್ರಥಮ ವರ್ಷದ BA ಮತ್ತು ಬಿಕಾಂ ವಿದ್ಯಾರ್ಥಿಗಳ ಸ್ವಾಗತ, ಸಾಂಸ್ಕೃತಿಕ, ಕ್ರೀಡಾ ಹಾಗೂ.
ಕೆಲಸದೊಳಗ ತೊಡಗಿದ್ದಾರ ಅಂತಕ್ಕಂಥ ವಿಷಯವನ್ನು ಹೇಳಲಿಕ್ಕೆ ನನಗೆ ಅತೀವ ಸಂತೋಷವೆನಿಸುತ್ತದೆ. ಅದರಲ್ಲಿ ಪ್ರಮುಖವಾಗಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಇತ್ತೀಚೆಗೆ ಮಂಗಳೂರಿನಲ್ಲಿರ್ತಕ್ಕಂತಹ ಯುನಿಸೆಫ್ ವಿಶ್ವವಿದ್ಯಾಲಯದೊಳಗ ಅಂತಾರಾಷ್ಟ್ರೀಯ ಯುವ ಶೃಂಗಸಭೆಯನ್ನ ಹಮ್ಮಿಕೊಳ್ತಾ
ನಾವು ಕಾಲೇಜಿನ ನಿಯಮಗಳಿಗೆ ಬದ್ಧವಾಗಿ ನಡೆಯುತ್ತೇವೆ. ಕ್ರೀಡೆ, ಸಾಂಸ್ಕೃತಿಕ ಹಾಗೂ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಇತರೆ ವಿದ್ಯಾರ್ಥಿಗಳಿಗೂ ಸೂಕ್ತ ಅವಕಾಶ ದೊರೆಯುವಂತೆ ಮಾಡುತ್ತೇವೆ. ಆ ಮೂಲಕ ಕಾಲೇಜಿನ ಕೀರ್ತಿ ಮತ್ತು ಪ್ರತಿಷ್ಠೆಯನ್ನು ರಕ್ಷಿಸುವ ಜೊತೆಗೆ ಬೆಳೆಸುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತಿದ್ದೇವೆ. ಜೈ ಹಿಂದ್. ಕಾಲೇಜಿನ ಎಲ್ಲ
2025-26ನೇ ಸಾಲಿನ ಪ್ರಥಮ ವರ್ಷದ BA BCom ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕ್ರೀಡಾ NSS ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ. ಈ ಸಮಾರಂಭದ ಘನಾಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂತಹ ನಮ್ಮ ಮಹಾವಿದ್ಯಾಲಯದ ಅಧ್ಯಕ್ಷರು ಆದ ಶ್ರೀ ರವೀಂದ್ರನಾಥ್ ಬಿ ದಂಡಿನ್ ಸರ್ ಅವರೇ ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನ ಅಲಂಕರಿಸಿರ್ತಕ್ಕಂತಹ ಪ್ರೊಫೆಸರ್ ಸಿದ್ದೇಶ್ KS sir ಅವರೇ ಹಾಗೂ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ RB Dandin sir, Muthanna ಲಿಂಗಣ್ಣವರೇ, ಅಶೋಕ್ ದೇಶಣ್ಣವರೇ, CB police Patil sir, AH Naikar madam ಹಾಗೂ ವಿದ್ಯಾರ್ಥಿ ಪ್ರತಿನಿಧಿಯಾದ ವಿಶ್ವನಾಥ್ ಕುರಿ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ, ಸಾರಿ, MH Kichli sir ಹಾಗೂ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಉಪನ್ಯಾಸಕ ವೃಂದವೇ ಹಾಗೂ ನನ್ನೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ರೋಣನಗರದಲ್ಲಿ ಕನಕದಾಸ್ ಶಿಕ್ಷಣ ಸಂಸ್ಥೆಯ ಅಂಗಸಂಸ್ಥೆಯನ್ನ ತೆರಿಬೇಕು ಅಂತಕ್ಕಂಥ ಒಂದು ದೃಢ ನಿರ್ಧಾರವನ್ನು ವಹಿಸಿಕೊಂಡಂತವರು ನಮ್ಮ ಮಹಾವಿದ್ಯಾಲಯದ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ BF Dandin sir ಅವರು. ಅವರು ಇದೇ ನಮ್ಮ ರೋಣ ತಾಲೂಕಿನ ದ್ಯಾಮುನ್ಶಿ ಗ್ರಾಮ, ಅಂದ್ರೆ ಒಂದು ಕುಗ್ರಾಮವಾಗಿರ್ತಕ್ಕಂತಹ ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದಿರ್ತಕ್ಕಂಥವರು. ಜೊತೆಗೆ ಇದೇ ನಮ್ಮ ರೋಣ ನಗರದಲ್ಲಿ ತಮ್ಮ ಆರಂಭಿಕ ಶಿಕ್ಷಣವನ್ನು ಮುಗಿಸಿರ್ತಕ್ಕಂಥವ್ರು. ಹೀಗಾಗಿ ಈ ನಮ್ಮ ರೋಣ ನಗರದಲ್ಲಿರ್ತಕ್ಕಂತಹ ಬಡ ವಿದ್ಯಾರ್ಥಿಗಳ ವಿದ್ಯಾರ್ಜನೆಗಾಗಿ ಏನಾದರೂ ಒಂದು ವಿದ್ಯಾಸಂಸ್ಥೆಯನ್ನು ತೆರಲಿ.
ಚಿತ್ರದುರ್ಗ ಜಿಲ್ಲೆಯ ಹಿರೇಗುಂಟನೂರು ಅಂತ ಗ್ರಾಮದಿಂದ ಬಂದವರು. ಇವರು ಪೂರ್ಣ ಹೆಸರು ಸಿದ್ದೇಶ್ ಕೆ ಅಂತ ಹೇಳ್ತೀವಿ. ಇವರು ತಂದೆ ಕೆಂಚಪ್ಪ ಕೆ ಎಸ್, ತಾಯಿ ಪಾರ್ವತಮ್ಮ ಅಂತ ಹೇಳ್ತೀವಿ. ಇವರ ಜನಿಸಿದ್ದು ಇದೇ ತಿಂಗಳು ಸೆಪ್ಟೆಂಬರ್ 18, 1989ರಲ್ಲಿ ಜನಿಸ್ತಾರ. ಅಂದರೆ ಲಾಸ್ಟ್ ಟೈಮ್ ನಮ್ಮ ಸ್ಟೂಡೆಂಟ್ಸು ಇವ್ರು ಬರ್ತಡೇ ಮಾಡಿದಾಗ ನಮಗೆ ಗೊತ್ತಾಯ್ತು ಸರ್ ಬರ್ತಡೇ ಐತೆ ಅಂತ ಹೇಳಿ. ಬಟ್ ಅವ್ರು ನೋಡಿದ ತಕ್ಷಣ ನಮಗೂ ಒಂಥರ ಬೇರೆ ವ್ಯೂಸ್ ಬರೋ. ಪ್ರಾಥಮಿಕ ಶಿಕ್ಷಣವನ್ನು ನೋಡೋದಾದ್ರೆ ಪ್ರಾಥಮಿಕ ಶಿಕ್ಷಣ ಸರ್ಕಾರಿ ಪ್ರಾಥಮಿಕ ಶಾಲೆ ಹಿರೇಗುಂಟನೂರು, ಅದೇ ರೀತಿ ದ್ಯಾಮಲಂಬ ಪ್ರೌಢಶಾಲೆ ಹಿರೇಗುಂಟಲ್ಲಿ ಅವರ ಪ್ರೌಢ ಶಿಕ್ಷಣವನ್ನು ಮುಗಿಸಿದ್ರು. ಅದೇ ರೀತಿ ಪದವಿ ಪೂರ್ವ ಶಿಕ್ಷಣ ಖಾಸಗಿ ಅಭ್ಯರ್ಥಿಯಾಗಿ ಸರ್ಕಾರಿ ಬಾಲಕರ ಜೂನಿಯರ್ ಕಾಲೇಜ್ ಚಿತ್ರದುರ್ಗ.
ಹೇಳುವಿರಿ ಬೆಲ್ಲನೆ, ಒಂದಿಷ್ಟು ಕೊಟ್ಟಿರಿ ಜೀವನಕ್ಕೆ ಸೂಚನೆ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ನಮ್ಮ ಭಾವಪೂರ್ವಕ ಅಭಿನಂದನೆ ಎಂದು ಹೇಳುತ್ತಾ, ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯ ಸ್ಥಾನವನ್ನು ವಹಿಸಿಕೊಂಡಂಥ ಶ್ರೀ ರವೀಂದ್ರನಾಥ್ ಬಿ ದಂಡಿನ್ ಸರ್, ಅಧ್ಯಕ್ಷರು, ಕನಕದಾಸ ಶಿಕ್ಷಣ ಸಮಿತಿ ಗದಗ, ಇವರಿಗೂ ಕೂಡ ಅಭಿನಂದನೆಗಳು. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ Siddesh K sir, GFGC college Gajendragad, ಇವರಿಗೂ ಕೂಡ ಅಭಿನಂದನೆಗಳು. ಅದೇ ರೀತಿ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀ I B Dandin sir, ನಮ್ಮ ಕಾಲೇಜಿನ ಸ್ಥಾನಿಕ ಮುಖ್ಯಸ್ಥರು, ಇವರಿಗೂ ಕೂಡ ಅಭಿನಂದನೆಗಳು. ಅದೇ ರೀತಿ ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿದ್ದರು ಅಶೋಕ್ ದೇಶನ್ನವರ್ ಸರ್, ಇವರಿಗೂ ಕೂಡ ಅಭಿನಂದನೆಗಳು. ಅದೇ ರೀತಿ ನಮ್ಮ ಕಾಲೇಜಿನ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಪೊಲೀಸ್ ಪಾಟೀಲ್ ಸರ್, ಇವರಿಗೂ ಕೂಡ ಧನ್ಯವಾದಗಳು. ಹಾಗೂ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾದಂಥ ಎ ಎಚ್ ನಾಯ್ಕರ್ ಮೇಡಮ್ ಅವರಿಗೂ ಕೂಡ ಧನ್ಯವಾದಗಳು. ಹಾಗೂ ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸಕ ವರ್ಗದವರಿಗೂ ಧನ್ಯವಾದಗಳು. ಮತ್ತು ವಿದ್ಯಾರ್ಥಿ ಪ್ರತಿನಿಧಿಯಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾದಂತಹ ನಮ್ಮ ಕುಮಾರ ವಿಶ್ವನಾಥ್ ಕುರಿಯವರಿಗೂ ಕೂಡ ಧನ್ಯವಾದಗಳು. ಇಲ್ಲಿಯವರೆಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಎಲ್ಲರಿಗೂ ವಂದನೆಗಳು.
ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸಡನ್ನಾಗಿ ನದಾಫ್ ಸರ್ ಕಾಲ್ ಬಂದಾಗ ಸ್ಟೂಡೆಂಟ್ದು ಅನಾಲಿಸಿಸ್ ಮಾಡ್ತಾ ಕೂತಿದ್ದೆ. ಯಾಕೋ ಸರ್ ಫೋನ್ ಮಾಡ್ತಾರೆ ಅಂತ ಮಾತಾಡಿದ್ರೆ, ಸರ್ ಲಾಸ್ಟ್ ಟೈಮ್ ಕರೆದಿದ್ವಿ, ಅವಕಾಶ ಆಗಿರಲಿಲ್ಲ, ಈ ಸರಿ ಬರ್ತೀರಾ ಅಂಥೇಳಿ.
ಆ್ಯಕ್ಚುಲಿ ಅವ್ರಂಗೆ ಕೇಳೋ ಅವಶ್ಯಕತೆ ಇಲ್ಲ ಸರ್, ಬನ್ನಿ ಅಂತ ಹೇಳಿದ್ರೆ ಬಂದ್ಬಿಡ್ತಿದ್ದೆ ನಾನು. ಯಾಕಂದರೆ ಅಷ್ಟು ಆತ್ಮೀಯತೆ ನಾನು ಜಂತ್ಲಿ ಸರ್ ಜೊತೆಲೆ ಇಟ್ಕೊಂಡಿದ್ದೀನಿ, ಇವನ್ ನದಾಫ್ ಸರ್ ಜೊತೆಲೆ ಇಟ್ಕೊಂಡಿದ್ದೀನಿ. ಹೋದ ವರ್ಷನೇ ಕರೆದಿದ್ರು ನನಗೆ, ಕಾರಣಾಂತರಗಳಿಂದ ಬರೋಕ್ಕಾಗಿರಲಿಲ್ಲ, ಕ್ಷಮೆ ಇರಲಿ ಅದಕ್ಕೆ. ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ರವೀಂದ್ರನಾಥ್ ಅವರೇ, ಹಾಗೇನೇ I B Dandin sir ಅವರೇ, ಪ್ರಾಂಶುಪಾಲರಾಗಿರ್ತಕ್ಕಂಥ ಪೊಲೀಸ್ ಪಾಟೀಲ್ ಸರ್ ಅವರೇ, ಮತ್ತೋರ್ವ ಪ್ರಾಂಶುಪಾಲರಾಗಿರ್ತಕ್ಕಂಥ ನಾಯ್ಕರ್ ಮೇಡಮ್ ಅವರೇ, ಎಲ್ಲ ಉಪನ್ಯಾಸಕ ಮಿತ್ರರೇ, ಜೊತೆಗೆ ಊರಿನ ಒಂದಷ್ಟು ಪ್ರಮುಖರು ಕೂಡ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ಜಂತ್ಲಿ ಸರ್ ಅವರು ಪರಿಚಯ ಮಾಡಿಸ್ತಾ ಹೇಳ್ತಾ ಇದ್ರು, ಶ್ರೇಷ್ಠ ಉಪನ್ಯಾಸಕರು ಅಂತೇಳಿ. ಖಂಡಿತ ಅಲ್ಲ, ಆಗೋ ಪ್ರಯತ್ನದಲ್ಲಿ ಇದ್ದೀನಿ, ಆಗ್ತೀನಿ ಇಲ್ವಾ ಗೊತ್ತಿಲ್ಲ ನನಗೆ, ಆದರೆ ಖಂಡಿತ ಸಂತೋಷ ಆಗುತ್ತೆ. ಜೊತೆಯಲ್ಲಿ ಸಾಧನೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು ಅವರು. ಸಾಧನೆ ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ನೋಡಿದವ್ರಿಗೆ, ನನ್ನನ್ನು ನೋಡಿದವ್ರಿಗೆ ಆ ಭಾವನೆ ಬರೋದು ಸಹಜ. ಯಾಕಂದ್ರೆ ಅವ್ರು ಹೇಳ್ತಿದ್ರು, ಅವ್ರು ಪರಿಚಯ ಮಾಡ್ತಾನೆ, ಸೊ ಅವ್ರು ನೋಡಿದ್ರೆ ಇವ್ರು ಕಣ್ ಕಾಣೋದಿಲ್ಲ, ಏನು ಮಾಡಬಲ್ರು ಇವರು ಅಂತ ಹೇಳ್ಬಿಟ್ಟು. ಅಫ್ಕೋರ್ಸ್ ಅದು ಯಾರನ್ನ ನಾವು ಕಣ್ ಕಾಣದೇ ಇರುವಂಥವ್ರು ಅಥವಾ ಅಂಗವಿಕಲರು ಅಥವಾ ಇನ್ಯಾರನ್ನೋ ನಾವು ನೋಡಿದ್ರೆ ಇವ್ರ ಕೈಲಿ ಏನಾಗ್ತದೆ ಅನ್ನುವಂಥ ಒಂದು ಭಾವನೆ ಬರುವುದು ಸರ್ವೇ ಸಹಜ ಅದು. ಆಮೇಲೆ ಅವರು ಆ ವ್ಯಕ್ತಿಗಳ ಜೊತೆನಲ್ಲಿ ಒಡನಾಟ ಮಾಡ್ತಾ ಅಥವಾ ಅವ್ರ ಸಾಮರ್ಥ್ಯ ಏನಂತ ಗೊತ್ತಾಗ್ತಾ ಹೋದಾಗ, ಹೌದಲ್ವಾ, ಇವರು ಕೂಡ ನಮ್ಮಂತೆ ಸಬಲರಿದ್ದಾರೆ ಅಂತ ಅನ್ಸಕ್ ಶುರುವಾಗುತ್ತೆ. ಸಬಲರು ಡಿಫರೆಂಟ್ಲಿ ಏಬಲ್ಡ್ ಅಂತ ಕರೀತಾರೆ. ಡಿಫರೆಂಟ್ಲಿ ಏಬಲ್ಡ್, ನೀವು ಸ್ವಾಭಾವಿಕವಾಗಿಯೇ ಸಬಲರು, ನಾವು ವಿಶಿಷ್ಟವಾಗಿ ಸಬಲರು, ಅಷ್ಟೇ ವ್ಯತ್ಯಾಸ. ಸೊ ಒಂದು ಸಣ್ಣದು ಎಕ್ಸರ್ಸೈಸ್ ಮಾಡ್ಬಿಡೋಣ. ರೆಡಿನಾ ವಿದ್ಯಾರ್ಥಿಗಳು? ನಾನು ಒಬ್ಬನೇ ಮಾತಾಡಿದ್ರೆ ಅದು ಬಹುಶಃ ನಿಮಗೆ ಬೋರ್ ಹಿಡಿಸ್ಬೋದು, ಹಾಗಾಗಿ ನಿಮ್ಮನ್ನು ಕೂಡ ಇನ್ವಾಲ್ವ್ ಮಾಡ್ಕೋತೀನಿ ನನ್ನ ಜೊತೆನಲ್ಲಿ. ಸೊ ಪ್ರಾಮಾಣಿಕತೆಗೆ ವಿದ್ಯಾರ್ಥಿಗಳ ಹೆಸರು ಅಂತ ಭಾವಿಸ್ತೀನಿ ನಾನು. ಸೊ ನನ್ನ ಒಂದು ಪ್ರಾಮಾಣಿಕ ಮನವಿ ಏನಂತ ಹೇಳಿದ್ರೆ, ಕಣ್ಣು ಮುಚ್ಚಬೇಕು ಎಲ್ರೂ ವಿದ್ಯಾರ್ಥಿಗಳು. ಸೊ ಸ್ಟಾರ್ಟ್, ಕಣ್ಣು ಮುಚ್ಕೊಂಬಿಡಿ. ನಾನು ಮಾತಾಡ್ತಾ ಹೋಗ್ತೀನಿ, ಕೇಳಿಸ್ಕೊತಾ ಹೋಗ್ರಿ. ವಿದ್ಯಾರ್ಥಿ ಜೀವನದಲ್ಲಿ ಹಲವಾರು ಹಂತಗಳನ್ನು ದಾಟ್ತೀವಿ ನಾವು. ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ, ಪದವಿ, ಸ್ನಾತಕೋತ್ತರ, ಅದಾದ ನಂತರದಲ್ಲೂ ಕೂಡ ಉನ್ನತ ಅಂದ್ರೆ ಸಂಶೋಧನಾ ವಿದ್ಯಾಭ್ಯಾಸ. ನಿಮ್ಮ ನದಾಫ್ ಸರ್ಗೆ ಡಾಕ್ಟರೇಟ್ ಆಗಿದೆ, ಸಂಶೋಧನಾ ವಿದ್ಯಾಭ್ಯಾಸ ಅಂತ ಕರಿತೀವಿ. ಅದಾದ ನಂತರವೂ ಕೂಡ ಸಂಶೋಧನೋತ್ತರ ಅಂತ ಕೂಡ ವಿದ್ಯಾಭ್ಯಾಸ ಮಾಡ್ಬೋದು ನಾವು. ಅದಕ್ಕೆ ಕೊನೆ ಇಲ್ಲ.
ಆ ಕೊನೆಯಿಲ್ಲದ ಪಯಣದಲ್ಲಿ ನೀವು ಬಹುಶಃ ಒಂದು ಮೈಲಿಗಲ್ಲಿನ ಹಂತದಲ್ಲಿದ್ದೀರಾ, ಜೀವನದ ಬಹುಮುಖ್ಯವಾದಂಥ ಘಟ್ಟದಲ್ಲಿದ್ದೀರಾ ನೀವು. ಅದೊಂದು ಮಾತಿದೆ, 3 ವರ್ಷ ಕಲಿತದ್ದು 100 ವರ್ಷದವರೆಗೆ ಅಂತ ಹೇಳಿ. ಆ 3 ವರ್ಷದಲ್ಲಿ ನೀವು ಇದ್ದೀರಾ. ಕೆಲವರು ಪ್ರಥಮ ವರ್ಷದಲ್ಲಿದ್ದೀರಾ, ಕೆಲವರು ದ್ವಿತೀಯ ವರ್ಷ, ಇನ್ನು ಕೆಲವರು ಅಂತಿಮ ವರ್ಷದಲ್ಲಿದ್ದೀರಾ. ನನ್ನ ಮಾತು ಕೇಳಿಸ್ತಿದೆಯಲ್ಲ ಎಲ್ರಿಗೂ? ಕಾಣಿಸ್ತಾ ಇದ್ದೀನಾ? Thank you. ವಿದ್ಯಾರ್ಥಿಗಳಿಗೆ welcome day ಅಂತ ಇಟ್ಟಿದ್ದೀರಾ. ಅದೇ ಥರದಲ್ಲಿ ವಿವಿಧ ಘಟಕಗಳ ಕಾರ್ಯಕ್ರಮಗಳಿಗೆ ಉದ್ಘಾಟನೆ ಕೂಡ ಮಾಡಿಸಿದ್ದೀರಾ ನೀವಿಲ್ಲಿ. ಮತ್ತೊಮ್ಮೆ ನಾನು ವೈಯಕ್ತಿಕವಾಗಿ ಇಲ್ಲಿರುವ ಪ್ರಥಮ ವರ್ಷದ ಕಲಾ ಮತ್ತು ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಅಂತಿಮ ವರ್ಷದ ಮತ್ತು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಆ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಹಿಂದಿನ 2 ವರ್ಷದ ಅಂದ್ರೆ ದ್ವಿತೀಯ ಮತ್ತು ಅಂತಿಮ ವರ್ಷದ ವಿದ್ಯಾರ್ಥಿಗಳು ಜೋರ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಸ್ವಾಗತ. ಇದು ನನ್ನ ಪರವಾಗಿ. ಓಕೆ, ಕಣ್ಣು ಮುಚ್ಚಿದ್ದೀರಲ್ವಾ? ಓಕೆ. ಈ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಒಂದು ಹಿತದೃಷ್ಟಿಯಿಂದ ಮಾತಾಡೋದಾದ್ರೆ ಅಥವಾ ಇಡೀ ವಿದ್ಯಾರ್ಥಿ ಬಳಗದ ಹಿತದೃಷ್ಟಿಯಿಂದ ಮಾತಾಡೋದಾದ್ರೆ, ವಿದ್ಯಾರ್ಥಿಯ ಒಂದು ಲಕ್ಷಣಗಳಂತ ಕೇಳ್ತೀವಿ ನಾವು. ಬಹುಶಃ ನಿಮಗೆ ಗೊತ್ತಿರ್ತದೆ, ಚೆನ್ನಾಗಿ ಡ್ರೆಸ್ ಮಾಡ್ಕೊಂಬರ್ಬೇಕು, ಚೆನ್ನಾಗಿ ಓದಬೇಕು, ಒಳ್ಳೆ ಮಾರ್ಕ್ಸ್ ತೆಗಿಬೇಕು, ಅಲ್ಪ ಸ್ವಲ್ಪ ತರಲೆ ಮಾಡಬೇಕು ಅಲ್ವಾ? ಇವೆಲ್ಲ ವಿದ್ಯಾರ್ಥಿ ಲಕ್ಷಣಗಳನ್ನೇ. ತರಲೆ ಮಾಡಬಾರ್ದಂತ ನಿಮಗೆ ಇಲ್ಲದೆ ಇದ್ರೂ ಕೂಡ ವಯಸ್ಸಹಜವಾಗಿ ತರಲೆ ಮಾಡುವಂಥ ಒಂದು ಬುದ್ಧಿ ಇರ್ತದೆ. ನಾನು ಕೂಡ ನಿಮ್ಮ ವಯಸ್ಸನ್ನ ದಾಟಿ ಬಂದಿರೋದ್ರಿಂದ ಮಾತು ಹೇಳ್ತಾ ಇದ್ದೀನಿ. ವಿದ್ಯಾರ್ಥಿ ಲಕ್ಷಣಗಳಂತ ಒಂದು ಸಂಸ್ಕೃತ ಸುಭಾಷಿತಕಾರ ಹೇಳ್ತಾನೆ. ಕಾಕನಿಷ್ಠ ಬಕಧ್ಯಾನಂ ಶ್ವಾನನಿದ್ರಾ ತಥೈವ ಚ. I repeat, ಕಾಕನಿಷ್ಠ ಬಕಧ್ಯಾನಂ ಶ್ವಾನನಿದ್ರಾ ತಥೈವ ಚ ಅಲ್ಪಾಹಾರಿ ಗೃಹತ್ಯಾಗಿ ವಿದ್ಯಾರ್ಥಿ ಪಂಚಲಕ್ಷಣಂ ಅಂತ. ಇದು ಪ್ರಾಚೀನ ಭಾರತದಲ್ಲಿದ್ದಂಥ ಗುರುಕುಲ ಪದ್ಧತಿಗೆ ಅನ್ವಯವಾಗುವಂಥ ಮಾತು ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಲಾಸ್ಟಲ್ಲಿ ಒಂದಿದೆ ಗೃಹತ್ಯಾಗಿ ಅಂತ ಹೇಳ್ಬಿಟ್ಟು. ಕಾಕನಿಷ್ಠ ಅಂತ ಹೇಳಿದ್ರೆ ವಚನಕಾರದ ಒಂದು ಮಾತಿದೆ, ಕಾಗೆಯೊಂದಗಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವೆಲ್ಲವ ಅನ್ನುವಂಥ ಮಾತು. ಕಾಗೆ ಎಲ್ಲಾದ್ರೂ ಒಂದು ಅಗಳನ್ನ ಕಂಡ್ರೆ ಸುತ್ತಮುತ್ತ ಯಾರಿರ್ತಾರೋ ಅವ್ರನ್ನೆಲ್ಲರನ್ನೂ ಕೂಗಿ ಕರೀತಾರೆ, ಬನ್ನಿ ಒಂದು ಅಗಳ ಆಹಾರ ಇದೆ ಹಂಚ್ಕೊಂಡು ತಿನ್ನೋಣ ಅಂತೇಳಿ. ವಿದ್ಯಾರ್ಥಿಗಳು ಇದೇ ಹೇಗೆ ಅಪ್ಲೈ ಆಗುತ್ತೆ ಅಂದ್ರೆ, ಒಂದು ಜ್ಞಾನ, ಒಂದು ವಿಷಯ, ಒಂದು ಸಂಗತಿ ನೀವು ಕಲ್ತಿದ್ದೀರಾ ಅಂದ್ರೆ ದಯವಿಟ್ಟು ಅದನ್ನ ಇನ್ನೊಬ್ಬರೊಂದಿಗೆ ಹಂಚ್ಕೊಳ್ಳಿ. That is ಕಾಕನಿಷ್ಠ. ಕಾಗೆ ಹೇಗೆ ಒಂದು ಅಗಳನ್ನು ಕೂಡ ಹಂಚ್ಕೊಂಡು ತಿಂತದೋ ಹಂಗೆ ನಿಮ್ಮ ಜ್ಞಾನವನ್ನು ಇನ್ನೊಬ್ಬರ ಜೊತೆ ಹಂಚ್ಕೊಂಡು ಜ್ಞಾನವನ್ನು ವೃದ್ಧಿ ಮಾಡ್ಕೊಳ್ಳಿ ಅನ್ನೋ ಅರ್ಥದಲ್ಲಿ. ನೆಕ್ಸ್ಟ್ ಬಕ ಧ್ಯಾನಂ ಅಂತ ಹೇಳ್ತಾರೆ. ಈ ಇಮ್ಯಾಜಿನೇಷನ್ ಮಾಡ್ಕೋಬೇಕು ನೀವು, ನಾನು ಹೇಳೋದನ್ನೀಗ.
ಬಕ ಅಂತ ಹೇಳಿದ್ರೆ ಮೀನನ್ನ ಹಿಡಿದು ತಿನ್ನುವಂತ ಒಂದು ಪಕ್ಷಿ. ನೀರಲ್ಲಿ ಇರ್ತಕ್ಕಂಥ ಮೀನುಗಳನ್ನ ಹಿಡಿದು ತಿಂತದೆ. ಸಾಮಾನ್ಯವಾಗಿ ಹರಿಯುವ ನೀರು ಅಥವಾ ನಿಂತಿರುವ ನೀರಿನಲ್ಲಿ ಮೀನುಗಳನ್ನ ಬೇಟೆಯಾಡುತ್ತದೆ. ಉದ್ದವಾದ ಕೊಕ್ಕಿರ್ತದೆ, ತೆಳುವಾದ ಎರಡು ಕಾಲಿರ್ತದೆ. ಅದಕ್ಕೆ ತಕ್ಕಂತೆ ದೇಹ ಕೂಡ ಇರ್ತದೆ ಅದಕ್ಕೆ. ಇದು ಧ್ಯಾನ ಯಾವಾಗ ಮಾಡ್ತದೆ ಪಕ್ಷಿ ಅಂತಂದ್ರೆ ಮೀನು ಹಿಡಿಯುವಾಗ ಅಂತೆ. ಹೇಗೆ ಧ್ಯಾನ ಮಾಡ್ತದೆ ಅಂದ್ರೆ ಒಂಟಿ ಕಾಲಲ್ಲಿ ನಿಂತು ಧ್ಯಾನ ಮಾಡ್ತದಂತೆ. ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಈಗ ನೀರಲ್ಲಿ ನಿಂತಿದೆ ಬಕ, ಒಂದು ಕಾಲನ್ನ ಮಡಚ್ಕೊಂಡ್ಬಿಟ್ಟಿದೆ ಪೂರ ಮೇಲಕ್ಕೆ, ಇನ್ನೊಂದು ಕಾಲಲ್ಲೇ ನಿಂತಿದೆ, ಒಂದು ಸ್ವಲ್ಪವೂ ಕೂಡ ಅಲ್ಲಾಡೋದಿಲ್ಲ. ಮೀನು ಬರ್ತಾ ಇದೆಯಾ ನನ್ನ ಬಳಿಗೆ ಅನ್ನೋದನ್ನ ಕಾಯ್ತಾ ಇದೆ, ನೀರನ್ನ ನೋಡ್ಕೋತಾ. ಮೀನು ಹತ್ತಿರಕ್ಕೆ ಬಂದ ಕೆಲ ಕ್ಷಣಗಳಲ್ಲೇ ಅದನ್ನ ಕೊಕ್ಕಿನಿಂದ ಹಿಡಿದು ಹಾರೋಗ್ಬಿಡುತ್ತೆ ಮೇಲಕ್ಕೆ. This is ಬಕ ಧ್ಯಾನ ಅಂತ. ಆಹಾರಕ್ಕಾಗಿ ಒಂದು ನೀರಿನಲ್ಲಿ ಕುಳಿತಿರ್ತಕ್ಕಂಥ ಅಥವಾ ನಿಂತಿರ್ತಕ್ಕಂಥ ಬಕ ಹೇಗೆ ಧ್ಯಾನವನ್ನು ಮಾಡ್ತಲ್ಲ ಒಂಟಿ ಕಾಲಲ್ಲಿ ನಿಂತು, ಹಾಗೆ ವಿದ್ಯಾರ್ಥಿಗಳು ಕೂಡ ಅಷ್ಟೇ ಜ್ಞಾನವನ್ನ ಗಳಿಸುವಾಗ ಆ ಥರದ ಧ್ಯಾನದ ಸ್ಥಿತಿನಲ್ಲಿ ಜ್ಞಾನವನ್ನ ಪಡ್ಕೋಬೇಕು ಅಂತ. ಲೆಕ್ಚರ್ ಪಾಠ ಮಾಡುವಾಗ ಅಥವಾ ನೀವು ಯಾವುದೋ ಒಂದು ವಿಷಯವನ್ನು ಓದುವಾಗ, ಒಂದು ಪುಸ್ತಕವನ್ನು ಅಧ್ಯಯನ ಮಾಡುವಾಗ ಅಥವಾ ಯಾವುದೋ ಒಂದು ಪ್ರಯೋಗವನ್ನು ಮಾಡುವಾಗ, ಇಲ್ಲಿ ಕಾಮರ್ಸ್ನವರಾದ್ರೆ ಒಂದು ಕ್ಯಾಲ್ಕುಲೇಷನ್, ಒಂದು ಅಕೌಂಟ್ಸ್ ಲೆಕ್ಕವನ್ನು ಮಾಡ್ತಾ ಇರುವಾಗ, ಧ್ಯಾನದ ಸ್ಥಿತಿನಲ್ಲಿ ಇರಬೇಕು. ಅಂದ್ರೆ ಮನಸ್ಸು ಸಂಪೂರ್ಣವಾಗಿ ಏಕಾಗ್ರವಾಗಿರಬೇಕು ಅನ್ನೋದು. ಇನ್ನೊಂದಿದೆ ಶ್ವಾನ ನಿದ್ರಾ ಅಂತೇಳಿ, ಮೂರನೇದು ಶ್ವಾನ ನಿದ್ರಾ ಅಂತೇಳಿ. ಕಣ್ಣು ಯಾರಿಗಾದ್ರೂ ಪೇನ್ ಆಗ್ತಾ ಇದೆಯಾ? ಇಲ್ಲ ಅಲ್ಲ? Okay, thank you. ಶ್ವಾನ ನಿದ್ರಾ ಅಂತ ಹೇಳಿದ್ರೆ ನಾವು ನಾಯಿಯ ಥರದಲ್ಲಿ ನಿದ್ದೆ ಮಾಡಬೇಕು ವಿದ್ಯಾರ್ಥಿಗಳಾಗಿದ್ದವರು ಅಂತ. ಗಮನಿಸಿ, ರಾತ್ರಿ ಮಲಗಿರ್ತದೆ ನಾಯಿ, ನಾವೆಲ್ಲರೂ ಎಚ್ಚರ ಇಲ್ಲದೆ ನಿದ್ದೆ ಹೋಗಿರ್ತೀವಿ. ಆದ್ರೆ ನಾಯಿ ಒಂದು ಸಣ್ಣ ಶಬ್ದ ಆದ್ರೂ ಕೂಡ ಎದ್ದು ಬೌ ಅಂತ ಬೊಗಳಕ್ ಶುರು ಮಾಡುತ್ತೆ. ನಾಯಿ ನಿದ್ರಾವಸ್ಥೆನಲ್ಲೂ ಕೂಡ ಎಚ್ಚರದಲ್ಲಿದ್ದು ಕಳ್ಳರನ್ನ ಅಥವಾ ಏನನ್ನಾದ್ರೂ ಅಪಾಯಕಾರಿ ಶಬ್ದ ಬಂದ್ರೆ ಬೊಗಳುವಂತ ಅಥವಾ ಮಾಲೀಕನನ್ನ ಎಚ್ಚರಿಸುವಂತ ಕೆಲಸ ಮಾಡ್ತದೆ ಅಂತ ಹೇಳಿ ಶ್ವಾನ ನಿದ್ರಾ. ವಿದ್ಯಾರ್ಥಿಗಳು ಕೂಡ ಅಷ್ಟೇನೆ. ನಿದ್ರೆಯನ್ನ ಸ್ವಲ್ಪ ಕಡಿಮೆ ಮಾಡಿ ಆಗ ಸಿಗ್ತಕ್ಕಂಥ ಹೆಚ್ಚುವರಿ ಒಂದೋ ಎರಡೋ ಗಂಟೆಯನ್ನ ವಿದ್ಯಾಭ್ಯಾಸಕ್ಕೆ ಉಪಯೋಗಿಸಿ ಅಂತ ಹೇಳಿ. ನೆಕ್ಸ್ಟ್ ನಾಲ್ಕನೇದು ಬಂದ್ಬಿಟ್ಟು ಅಲ್ಪಾಹಾರಿ ಅಂತ ಹೇಳ್ತಾರೆ. ಬಹುಶಃ ಈ ಭಾಗದ ಹುಡುಗಿರನ್ನ ನೋಡಿದ್ರೆ ಅವ್ರಿಗೆ ಅಲ್ಪಾಹಾರ ತಿನ್ರಿ ಅಂತ ಹೇಳಿದ್ರೆ ಅಪರಾಧ ಆಗ್ಬಿಡುತ್ತೆ. ಹಾಗಾಗಿ ಊಟ ಚೆನ್ನಾಗಿ ಮಾಡಿ, ದೈಹಿಕವಾಗಿ ಸದೃಢವಾಗಿರಿ. A sound mind in a sound body ಅಂತೇಳಿ ಮಾತಿದೆ. ಇನ್ನು ಗೃಹತ್ಯಾಗಿ ಅಂತಿದೆ, ಮನೆ ಬಿಡಬೇಕು ಅಂತ. ಅದಕ್ಕೆ ಹೇಳಿದ್ ನಾನು ಆರಂಭದಲ್ಲಿ, ಈ ಒಂದು ಪಂಚಲಕ್ಷಣಗಳು ಎಲ್ಲಿಗೆ ಅನ್ವಯಿಸುತ್ತೆ ಅಂತ ಹೇಳಿದ್ರೆ, ಪ್ರಾಚೀನ ಕಾಲದಲ್ಲಿ ಗುರುಕುಲ ಪದ್ಧತಿಗೆ ವಿದ್ಯಾರ್ಥಿಗಳನ್ನ ಮನೆಯಿಂದ, ಇವನ್ ರಾಜಕುಮಾರರನ್ನು ಕೂಡ ಅರಮನೆಯಲ್ಲಿದ್ರೆ ಅವನನ್ನು ಕೂಡ ಗುರುಕುಲಕ್ಕೆ ಕಾಡಿ ಕಳಿಸ್ತಾ ಇದ್ರು. ಅದು ಗೃಹ ತ್ಯಾಗ ಅಂತೇಳಿ. ಕಲಿಬೇಕು ಅಂತ ಹೇಳಿದ್ರೆ ಮನೆಯಿಂದ ದೂರ ಇರಬೇಕು.